ನ್ಯಾಯಾಧೀಶರ ಮುಂದೆ ಎಚ್ ಡಿ ರೇವಣ್ಣ ಹಾಜರ್. ಬಹುತೇಕ ರೇವಣ್ಣ ನ್ಯಾಯಾಂಗ ಬಂಧನ ಸಾಧ್ಯತೆ. ಕೆಲವೇ ಹೊತ್ತಲ್ಲಿ ಎಚ್ ಡಿ ರೇವಣ್ಣ ಭವಿಷ್ಯ ನಿರ್ಧಾರ. ರಾಜ್ಯದ ಇತಿಹಾಸದಲ್ಲಿ ಇದು ರಾಜಕೀಯ ಷಡ್ಯಂತ್ರ. ಯಾವ ಸಾಕ್ಷ್ಯ ಸಿಕ್ಕಿಲ್ಲ ಅಂತ ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ಬೌರಿಂಗ್ ಆಸ್ಪತ್ರೆ ಬಳಿ ಎಚ್ ಡಿ ರೇವಣ್ಣ ಆಕ್ರೋಶ. ಪ್ರಜ್ವಲ್ ಬಂಧನಕ್ಕಾಗಿ ಕಾದು ಕೂತ ಎಸ್ಐಟಿ. ಏರ್ಪೋರ್ಟ್ ಅಲ್ಲಿ ಅಲರ್ಟ್, ಕಾಲಿಡ್ತಿದ್ದಂತೆ ಅರೆಸ್ಟ್. ಇತ್ತ ಸಂತ್ರಸ್ತೆಯರ ನೆರವಿಗೆ ಎಸ್ಐಟಿಯಿಂದ ಸಹಾಯವಾಣಿ ಆರಂಭ. ಮೋದಿಗೆ ಎಲ್ಲ ವರ್ಗದ ಜನರ ಬೆಂಬಲ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಭಿವೃದ್ಧಿಗೆ ದುಡ್ಡಿಲ್ಲ. ಹಾವೇರಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹೇಳಿಕೆ.